ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanyashandige. ಬಂಧುಗಳೇ, janardhan reddy ಎನ್ನುವಂತ ಮಹಾಭ್ರಷ್ಟ ಜೈಲು ಸೇರಿದ್ದಾಗಿದೆ. ಸುದೀರ್ಘ 16 ವರ್ಷದ ಬಳಿಕ obalapuram mining ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಅಪರಾಧಿ ಅಂತ ತೀರ್ಪನ್ನು ಕೊಟ್ಟಿದೆ. ತೀರ್ಪು ಕೊಡೋದು ಮಾತ್ರ ಅಲ್ಲ, ಕೋರ್ಟ್ ಹಾಲ್ನಲ್ಲಿ ಮೌಖಿಕವಾಗಿ ಜಡ್ಜ್ ಒಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮಂಥವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಬೇಕು ಅಥವಾ ಕನಿಷ್ಠ 10 ವರ್ಷಗಳ ಕಾಲ ಶಿಕ್ಷೆಯನ್ನ ಪಡೆಯೋದಿಕ್ಕೆ ನೀವು ಅರ್ಹರಿದ್ದೀರಿ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಜಡ್ಜ್ಗೆ ಈ ಪ್ರಕರಣದ ತೀವ್ರತೆ ಏನು ಅನ್ನೋದು ಅರಿವಾಗಿದೆ. ಅಷ್ಟು ಮಾತ್ರ ಅಲ್ಲ, ಜಾಮೀನು ಪಡೆಯೋದಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಲಂಚ ಕೊಡೋದಿಕ್ಕೆ ಹೋದಂತಹ ವ್ಯಕ್ತಿ janardhan reddy. ಆ ಎಲ್ಲ ಸಿಟ್ಟು ಕೂಡ ಜಡ್ಜ್ಗೆ ಇದ್ದ ರೀತಿಯಲ್ಲಿ ಕಾಣಿಸ್ತು. ಸದ್ಯ 884 ಕೋಟಿ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿ ಸ್ಪಷ್ಟವಾದಂಥ ತೀರ್ಪು ಬಂದಂತಾಗಿದೆ. ಇನ್ನು ಕೇವಲ janardhan reddy ಮಾತ್ರ ಅಲ್ಲ, ಈ ರೀತಿಯಾಗಿ ಸಾಲು ಸಾಲು ರಾಜಕಾರಣಿಗಳು ಜೈಲು ಸೇರೋದು ಬಾಕಿ ಇದೆ. ಇನ್ನು janardhan reddy ಮುಂದೆ ಇರುವಂತಹ ಆಪ್ಷನ್ ಏನು, ಈ obalapuram mining ಪ್ರಕರಣ ಅಂದ್ರೆ ಏನು, ಅದೆಲ್ಲವನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ನೀಟಾಗಿ ವಿವರಿಸಿದ್ದೇನೆ. ಇದೀಗ ಮತ್ತೊಮ್ಮೆ ರಿಪೀಟ್ ಮಾಡೋದಿಲ್ಲ. ಈ ವಿಡಿಯೋದಲ್ಲಿ ಹಾಗಾದ್ರೆ janardhan reddy ಯಾರು, ಮೂಲತಃ ಎಲ್ಲಿಯವರು, ಯಾವ ರೀತಿಯಾಗಿ ಕೋಟಿ ಕೋಟಿ ಒಡೆಯನಾಗಿದ್ದು ಅನ್ನೋದನ್ನ ವಿವರಿಸಿದ್ದೇನೆ, ಗಮನಿಸಿ. ಈ ಜನಾರ್ದನ ರೆಡ್ಡಿಯ ಬದುಕು ಯಾವ ಸಿನಿಮಾಗಿಂತಲೂ ಕೂಡ ಕಡಿಮೆ ಇಲ್ಲ, ಅಷ್ಟರ ಮಟ್ಟಿಗೆ ಅತ್ಯಂತ ರೋಚಕವಾಗಿದೆ. janardhan reddy ಕೊಳ್ಳೆ ಹೊಡೆದಿದ್ದು ಕೂಡ ಒಂದೆರಡು ಕೋಟಿಯಲ್ಲ, ಸಾವಿರ ಸಾವಿರ ಕೋಟಿ. ಇನ್ನು janardhan reddy ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ಆ ಐಷಾರಾಮಿ ಬಂಗಲೆ, ಐಷಾರಾಮಿ ಜೀವನ, ಹೆಲಿಕಾಪ್ಟರ್, ಚಿನ್ನದ ತಟ್ಟೆ, ಚಿನ್ನದ ಆಭರಣಗಳು, ಜನ ಜನ ಕಾಂಚಾಣ, ಇದೆಲ್ಲವೂ ಕೂಡ ನಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗಿನ ಶ್ರೀಮಂತ ವ್ಯಕ್ತಿ janardhan reddy. ಓರ್ವ ಪೊಲೀಸ್ ಕಾನ್ಸ್ಟೇಬಲ್ ಮಗ, ಕೇವಲ SSLC ಓದಿದಂತಹ janardhan reddy 25,000 ಕೋಟಿ ಒಡೆಯನಾಗ್ತಾನೆ ಅಂದ್ರೆ ಸಾಮಾನ್ಯವಾದಂತ ವ್ಯಕ್ತಿಯಲ್ಲ. ಹಾಗಾದ್ರೆ janardhan reddy ಅಷ್ಟರ ಮಟ್ಟಿಗಿನ ಆಧಿಪತ್ಯ ಸ್ಥಾಪಿಸಿದ್ದು ಹೇಗೆ? ಜನಾರ್ದನ ರೆಡ್ಡಿಯ ಅಂತಹದ್ದೊಂದು ಸಾಮ್ರಾಜ್ಯ ಪತನವಾಗಿದ್ದು ಹೇಗೆ? ಆ ಎಲ್ಲ ಡೀಟೇಲ್ಸ್ ಕೂಡ ಇವತ್ತಿನ ಈ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, janardhan reddy ಹುಟ್ಟಿದ್ದು 1967ರಲ್ಲಿ. ಆ ಪ್ರಕಾರವಾಗಿ ವಯಸ್ಸು 55ರ ಆಸುಪಾಸು. ಹುಟ್ಟಿದ್ದು ಬಳ್ಳಾರಿಯಲ್ಲಿ. ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಜನಾರ್ದನ ರೆಡ್ಡಿಯ ಬ್ರದರ್ಸ್. ತಂದೆ ಚೆಂಗಾರೆಡ್ಡಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಮಧ್ಯಮ ವರ್ಗದ ಕುಟುಂಬ, ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಲಿಲ್ಲ, ಅಂಥದ್ದೇನು ಕೂಡ ಇರಲಿಲ್ಲ. ಓದಿದ್ದು SSLC ಮಾತ್ರ. ಬೇರೆ ಬೇರೆ ಕಡೆಗಳಲ್ಲಿ PUC, degree ಹಾಗೆ ಹೀಗೆ ಅಂತ ಹೇಳ್ತಾರೆ, ಆದ್ರೆ ಅವರ ಎಜುಕೇಶನ್ SSLC ಮಾತ್ರ. ತುಂಬಾ ಚಿಕ್ಕ ವಯಸ್ಸಿಗೆ ಬಿಸ್ನೆಸ್ ಮಾಡುವಂತ ಪ್ಲಾನ್ ಅನ್ನ ಮಾಡ್ತಾರೆ. ಅಷ್ಟರ ಮಟ್ಟಿಗಿನ ಚಾಲಕಿತನ ಜನಾರ್ದನ ರೆಡ್ಡಿಯಲ್ಲಿ ಇರುತ್ತೆ. ಪ್ರಾಪರ್ ಎಜುಕೇಶನ್ ಸಿಗದೆ ಇದ್ರೂ ಕೂಡ ಚಾಲಾಕಿತನ, ಬುದ್ಧಿವಂತಿಕೆ ಇದ್ಯಾವುದಕ್ಕೂ ಕೂಡ ಜನಾರ್ದನ್ ರೆಡ್ಡಿಗೆ ಕಡಿಮೆ ಇರಲಿಲ್ಲ. ಅಲ್ಲಿ ಇಲ್ಲಿ ಕಷ್ಟಪಟ್ಟು ಒಂದಷ್ಟು ಬಂಡವಾಳವನ್ನ ಹುಟ್ಟು ಹಾಕಿ ಅಥವಾ ಬಂಡವಾಳವನ್ನ ಪಡೆದುಕೊಂಡು ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಯನ್ನ ಶುರು ಮಾಡ್ತಾರೆ. ಒಂದು ಫೈನಾನ್ಸ್ ಕಂಪನಿ ಅದು.
NBFC ಅಂತ ಕರಿತೀವಿ. ಅದಕ್ಕೆ Ennoble India Savings and Investment Company ಅಂತ ಹೆಸರನ್ನು ಕೂಡ ಇಡ್ತಾರೆ. ಈ ಕಂಪನಿಯ ಮೂಲಕವೇ ಆರಂಭದಲ್ಲಿ ಒಂದಷ್ಟು ಹಣವನ್ನು ನೋಡ್ತಾರೆ janardhan reddy. ಈ ಕಂಪನಿ ಯಾವ ರೀತಿಯ ಕೆಲಸವನ್ನ ಮಾಡ್ತಾ ಇತ್ತು ಅಂದ್ರೆ, ಜನರಿಂದ ಡೆಪಾಸಿಟ್ ಅನ್ನ ಸಂಗ್ರಹ ಮಾಡ್ತಾ ಇತ್ತು. ಅಂದ್ರೆ ಜನರು ಈ ಕಂಪನಿಯಲ್ಲಿ ಹಣವನ್ನ ಹೂಡಿಕೆ ಮಾಡ್ತಾ ಇದ್ರು. ಜನರಿಗೆ ಹಣವನ್ನ ವಾಪಸ್ ಕೊಡುವಂತ ಸಂದರ್ಭದಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳಿ ಬಡ್ಡಿಯನ್ನ ಸೇರಿಸಿ ಕೊಡಲಾಗ್ತಾ ಇತ್ತು. ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿ ಸಿಗ್ತಾ ಇದ್ರೆ ಇಲ್ಲಿ ಅತ್ಯಧಿಕ ಬಡ್ಡಿ ಸಿಗ್ತಾ ಇತ್ತು. ಈ ಕಾರಣಕ್ಕಾಗಿ ಜನ ಮುಗಿಬಿದ್ದು ತಮ್ಮ ಹಣವನ್ನ ಇಲ್ಲಿ ಡೆಪಾಸಿಟ್ ಮಾಡ್ತಾ ಇದ್ರು. ಒಂದೇ ಒಂದು ತಿಂಗಳು ಕೂಡ ಮೋಸ ಮಾಡದಂತಹ ಕಾರಣಕ್ಕಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವಿಶ್ವಾಸಾರ್ಹತೆಯನ್ನ ಗಳಿಸ್ಕೊಳ್ತಾರೆ. ಹೆಚ್ಚೆಚ್ಚು ಇನ್ವೆಸ್ಟ್ಮೆಂಟ್ ಕೂಡ ಹರಿದು ಬರುತ್ತೆ. ಇದರಿಂದ janardhan reddy ಪ್ರಾಫಿಟ್ ಹೇಗಪ್ಪ ಅಂದ್ರೆ, ಜನ ಇನ್ವೆಸ್ಟ್ ಮಾಡ್ತಾ ಇದ್ರಲ್ಲ, ಆ ಹಣವನ್ನ janardhan reddy ಈ RBI investment ನಲ್ಲಿ, ಪಬ್ಲಿಕ್ ಬಾಂಡ್ಸ್ ಗಳಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಜನರಿಗೆ janardhan reddy 20% ಅಷ್ಟು ಇಂಟ್ರೆಸ್ಟ್ ಕೊಡ್ತಾ ಇದ್ರೆ, RBI ನಿಂದ janardhan reddyಗೆ ಅದರ ಡಬಲ್ ಇಂಟ್ರೆಸ್ಟ್ ಸಿಗ್ತಾ ಇತ್ತು. ಈ ಮೂಲಕ janardhan reddy ಆರಂಭದಲ್ಲಿಯೇ ಒಳ್ಳೆ ಪ್ರಾಫಿಟ್, ಒಳ್ಳೆ ಹಣವನ್ನ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ ಈ ಕಂಪನಿಯ ಟರ್ನ್ ಓವರ್ 350 ಕೋಟಿ ಇರುತ್ತೆ. 350 ಕೋಟಿ ಅಂದ್ರೆ ಸಾಮಾನ್ಯವಾದಂತಹ ವಿಚಾರ ಅಲ್ವೇ ಅಲ್ಲ. ಈ ರೀತಿಯಾಗಿ ಈ ಕಂಪನಿ ಬೆಳೀತಾ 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 ಹೋಗುತ್ತೆ. ಹೆಚ್ಚು ಕಡಿಮೆ ಒಂದು 125 ಬ್ರಾಂಚಸ್ಗಳು ಇರುತ್ತೆ. ಈ ಕಂಪನಿ ಒಳ್ಳೆ ವಿಶ್ವಾಸಾರ್ಹತೆಯನ್ನು ಕೂಡ ಗಳಿಸ್ಕೊಂಡು ಇರುತ್ತೆ. ಇದಾದ ನಂತರ janardhan reddy ನಿಧಾನಕ್ಕೆ ಬಳ್ಳಾರಿ ಭಾಗದಲ್ಲಿ ಹೆಚ್ಚೆಚ್ಚು ಪ್ರಖ್ಯಾತಿಯನ್ನು ಪಡೆದುಕೊಳ್ಳೋಕೆ ಶುರು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ janardhan reddy ಬದುಕಿಗೆ ಒಂದು ದೊಡ್ಡ ಬೂಸ್ಟ್ ಸಿಕ್ಕಿದಂದ್ರೆ ಅದು 1999ರ ಲೋಕಸಭಾ ಚುನಾವಣೆ. ಆಗ ಸೋನಿಯಾ ಗಾಂಧಿ ಮತ್ತೆ ಸುಷ್ಮಾ ಸ್ವರಾಜ್ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಬಳ್ಳಾರಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಬಳ್ಳಾರಿ ಎನ್ನುವಷ್ಟರ ಮಟ್ಟಿಗಾಗಿತ್ತು. ಆಗ ಸುಷ್ಮಾ ಸ್ವರಾಜ್ ಅವರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಂತವರು ಇದೇ janardhan reddy ಅಂಡ್ ಬ್ರದರ್ಸ್. ಇವರಿಗೆ ಶ್ರೀರಾಮುಲು ಕೂಡ ಸಾಥನ್ನ ಕೊಡ್ತಾರೆ. ಸುಷ್ಮಾ ಸ್ವರಾಜ್ ಅವರ ಪರವಾಗಿ ಹಗಲು ರಾತ್ರಿ ಎನ್ನದ ಕೆಲಸವನ್ನ ಮಾಡ್ತಾರೆ. ಸುಷ್ಮಾ ಸ್ವರಾಜ್ ಅವರ ವಿಶ್ವಾಸವನ್ನ ಗಳಿಸ್ಕೊಳ್ತಾರೆ. ಸುಷ್ಮಾ ಸ್ವರಾಜ್ ನನ್ನ ಮಕ್ಕಳು ಎನ್ನುವ ರೀತಿಯಲ್ಲೇ ಕರೀತಾ ಇರ್ತಾರೆ. ಅಂತಿಮವಾಗಿ ಸೋನಿಯಾ ಗಾಂಧಿಗೆ ತೀವ್ರವಾದಂತಹ ಪೈಪೋಟಿಯನ್ನ ಒಡ್ಡಿ ಸುಷ್ಮಾ ಸ್ವರಾಜ್ ಕೆಲವೇ ಕೆಲವು ಮತಗಳ ಅಂತರದಿಂದ ಸೋಲನ್ನ ಕಾಣ್ತಾರೆ. ಇಡೀ ದೇಶಾದ್ಯಂತ ಈ ಎಲೆಕ್ಷನ್ ಚರ್ಚೆಗೂ ಕೂಡ ಗ್ರಾಸವಾಗಿರುತ್ತೆ. ಆಗ janardhan reddy, ಶ್ರೀರಾಮುಲು ಇವರೆಲ್ಲರೂ ಕೂಡ ಮುನ್ನೆಲೆಗೆ ಬಂದ್ಬಿಡ್ತಾರೆ. ಮಾಧ್ಯಮಗಳಲ್ಲೂ ಕೂಡ ಇವ್ರ ಬಗ್ಗೆ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಸುಷ್ಮಾ ಸ್ವರಾಜ್ ಅಷ್ಟರ ಮಟ್ಟಿಗೆ ಪೈಪೋಟಿ ಕೊಡ್ತಾರಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಆ ಪರಿಯಾದಂತ ಪೈಪೋಟಿಯನ್ನು ಕೊಡೋದಕ್ಕೆ ಕಾರಣ ಇದೇ ರೆಡ್ಡಿ ಬ್ರದರ್ಸ್ ಆಗ್ತಾರೆ. ಅದಾದ ನಂತರ ರಾಜಕೀಯದಲ್ಲೂ ಕೂಡ janardhan reddy ಆಕ್ಟಿವ್ ಆಗ್ತಾ ಬರ್ತಾರೆ. ಇದೇ ಸಂದರ್ಭದಲ್ಲಿ ರಾಜಕೀಯ ಪ್ರಭಾವ ಇರುತ್ತೆ, ಸಾಕಷ್ಟು ಇನ್ಫ್ಲುಯೆನ್ಸ್ ಕೂಡ ಇರುತ್ತೆ. ಇದೆಲ್ಲವನ್ನು ಕೂಡ ಬಳಸಿಕೊಂಡು 2001ರಲ್ಲಿ obalapuram mining ಕಂಪನಿಯನ್ನ ಶುರು ಮಾಡಿ ಈ ಗಣಿಗಾರಿಕೆಗೆ ಲೈಸೆನ್ಸ್ ಅನ್ನ ಪಡೆದುಕೊಳ್ತಾರೆ. ಇಲ್ಲಿಂದ janardhan reddyಯ ಬದುಕು ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ.
ಆರಂಭದಲ್ಲಿ ಈ ಗಣಿಗಾರಿಕೆಯಲ್ಲಿ ಏನಾಗ್ತಿರುತ್ತೆ janardhan reddyಗೆ ಅಂದ್ರೆ, 1 ಟನ್ ಅದಿರನ್ನ ತೆಗೆದು ಮಾರಾಟವನ್ನ ಮಾಡಿದ್ರೆ 10 ರೂಪಾಯಿ ಲಾಭ ಸಿಗ್ತಾ ಇತ್ತು 1 ಟನ್ನಿಗೆ. ಆದ್ರೆ ವಾಜಪೇಯಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ವಿದೇಶಗಳಿಗೂ ಕೂಡ ಅದಿರನ್ನ ರಫ್ತು ಮಾಡಬಹುದು ಎನ್ನುವಂತ ನಿಯಮವನ್ನು ಜಾರಿಗೆ ತರ್ತಾರೆ ಅಥವಾ ಒಂದು ಕಾನೂನನ್ನು ಜಾರಿಗೆ ತರ್ತಾರೆ. ಆಗ ಏನಾಗುತ್ತೆ, ಚೈನಾ ಕಂಪನಿ ಎಲ್ಲವೂ ಕೂಡ ಕಂಪ್ಲೀಟ್ ಬೂಮ್ ಆಗಿಬಿಡುತ್ತೆ. 1 ಟನ್ನಿಗೆ 10 ರೂಪಾಯಿ ಲಾಭ ಸಿಗ್ತಾ ಇದ್ದಿದ್ದು 1 ಟನ್ನಿಗೆ 1,000 ರೂಪಾಯಿ ಲಾಭ ಸಿಗೋದಿಕ್ಕೆ ಶುರು ಆಗುತ್ತೆ. ಲೆಕ್ಕ ಹಾಕಿ, 10 ರೂಪಾಯಿ ಲಾಭ ಇದ್ದಿದ್ದು 1,000 ರೂಪಾಯಿ ಲಾಭಕ್ಕೆ ಇದಾಗುತ್ತೆ ಅಂದ್ರೆ ಎಷ್ಟರ ಮಟ್ಟಿಗೆ ಪ್ರಾಫಿಟ್ ಆಗುತ್ತೆ ಅಂತ ಹೇಳಿ. ಇದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂದ್ರೆ, ಮೊದಲೇ ಎನೋಬಲ್ ಕಂಪನಿ ಇತ್ತಲ್ಲ janardhan reddyದು, ಆ ಕಂಪನಿಯಲ್ಲಿ ಬಂದಂತ ಪ್ರಾಫಿಟ್ ಅನ್ನ ಇವರು ಗಣಿಗಾರಿಕೆಗೆ ಇನ್ವೆಸ್ಟ್ ಮಾಡ್ತಾರೆ. ಅಲ್ಲಿ ಇನ್ವೆಸ್ಟ್ ಮಾಡ್ತಾ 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 janardhan reddy ನಿಧಾನಕ್ಕೆ ಬೆಳೆಯೋದಿಕ್ಕೆ ಶುರು ಮಾಡ್ತಾರೆ. ಚೈನಾ ಕಂಪನಿಗಳಿಗೆ ಅಥವಾ ಚೀನಾಗೆ ಅದಿರನ್ನ ತೆಗೆದು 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 ಚೀನಾಗೆ ರಫ್ತು ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಿಧಾನಕ್ಕೆ janardhan reddyಯ ಪ್ರಭಾವ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೇವಲ ಬಳ್ಳಾರಿ ಮಾತ್ರ ಅಲ್ಲ, ಆಂಧ್ರದ ಅನಂತಪುರ ಡಿಸ್ಟ್ರಿಕ್ಟ್ ನಲ್ಲೂ ಕೂಡ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಲ್ಲಿ ಈ ಪರಿಯಾದಂತ ಪ್ರಾಫಿಟ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, janardhan reddyಗೆ ಪರ್ಮಿಷನ್ ಯಾವ ರೀತಿಯಾಗಿ ಸಿಕ್ಕಿತ್ತು ಅಂದ್ರೆ, 68.5 ಹೆಕ್ಟರ್ ಅರಣ್ಯ ಪ್ರದೇಶದಲ್ಲಿ ಅವರು ಗಣಿಗಾರಿಕೆಯನ್ನ ನಡೆಸಬಹುದಿತ್ತು. ಆದ್ರೆ ಅದನ್ನು ಮೀರಿ ಸುತ್ತಮುತ್ತ ಇದ್ದಂತ ಎಲ್ಲ ಅರಣ್ಯವನ್ನು ಕೂಡ ತೋಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಗೆದು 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 ಗಣಿಗಾರಿಕೆಯನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ ಈ ಅರಣ್ಯ ಪ್ರದೇಶವನ್ನ ಅತಿಕ್ರಮ ಮಾಡಿದ್ರಿಂದಲೇ 8,000 ಕೋಟಿಯಷ್ಟು ಲಾಭವನ್ನ ಮಾಡ್ತಾರೆ. ಅಂದ್ರೆ janardhan reddy ನೇರ ನೇರವಾಗಿ ಕೊಳ್ಳೆ ಹೊಡಿತಾರೆ, ಕದೀತಾರೆ janardhan reddy. ಇಷ್ಟು ಮಾತ್ರ ಅಲ್ಲ, ಸರ್ಕಾರ ಇವರಿಗೆ ಒಂದು ನಿಯಮವನ್ನು ಹೇರಿರುತ್ತೆ, ಇವರಿಗಂತಲ್ಲ ಎಲ್ರಿಗೂ ಕೂಡ, ಇಂತಿಷ್ಟು ಟನ್ ಮಾತ್ರ ನೀವು ಐರನ್ ಓರ್ ಅನ್ನ ತೆಗಿಬೇಕು ಅಂತ. ಉದಾಹರಣೆಗೆ ಒಂದು 100 ಟನ್ ಐರನ್ ಓರ್ ಅನ್ನ ತೆಗಿಬೇಕು ಅಂದ್ರೆ janardhan reddy ಅದನ್ನು ಮೀರಿ 1,000ಕ್ಕೂ ಅಧಿಕ ಟನ್ ಐರನ್ ಓರ್ ತೆಗಿತಾ ಇದ್ರು. ಉದಾಹರಣೆ ಕೊಟ್ಟಿದ್ದಷ್ಟೇ. ಅಂದ್ರೆ ಸರ್ಕಾರದ ನಿಯಮವನ್ನು ಕೂಡ ಮೀರಿ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದುಡ್ಡು ಬರೋದಿಕ್ಕೆ ಶುರುವಾಗತ್ತೆ ಶುರುವಾಗತ್ತೆ. ಎಲ್ಲಿವರೆಗೆ ಅಂದ್ರೆ janardhan reddy ಬದುಕು ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಐಷಾರಾಮಿ ಜೀವನ ಶುರುವಾಗ್ಬಿಡುತ್ತೆ. ಮಕ್ಕಳಿಗೆ ಚಿನ್ನದ ತಟ್ಟೆ, ಚಿನ್ನದ ಆಟಿಕೆಗಳು, ಈ ಮನೆ ತುಂಬಾ ಚಿನ್ನ, ಐಷಾರಾಮಿ ಬಂಗ್ಲೆ, ಓಡಾಡೋದಿಕ್ಕೆ ಹೆಲಿಕಾಪ್ಟರ್, ಇಡೀ ರಾಜ್ಯ ಬೆಕ್ಕಸ ಬೆರಗಾಗಿ ನೋಡ್ತಾ ಇತ್ತು janardhan reddyಯ ಕಡೆಗೆ. ಬರೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ janardhan reddy ಅತಿ ಶ್ರೀಮಂತ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಪ್ರಸಿದ್ಧಿಯನ್ನ ಪಡಿತಾ ಬರ್ತಾರೆ. ಹಾಗೆ ಬರ್ತಾ ಬರ್ತಾ ಬ್ರಾಹ್ಮಣಿ ಇಂಡಸ್ಟ್ರೀಸ್ ಅಂತ ಹೇಳಿ ಒಂದು ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಕಡಪದಲ್ಲಿ ಶುರು ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಗಣಿಗಾರಿಕೆ, ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಎಲ್ಲದರಲ್ಲೂ ಕೂಡ janardhan reddy ಹೆಸರನ್ನ ಮಾಡ್ತಾ ಬರ್ತಾರೆ. ಒಂದು ಕಡೆಯಿಂದ ಕೊಳ್ಳೆ ಹೊಡಿತಾ ಹೊಡಿತಾ ದುಡ್ಡನ್ನ ಸಂಗ್ರಹ ಮಾಡ್ತಾ ಬರ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ರಾಜಕೀಯವಾಗಿ ಪ್ರಭಾವವನ್ನು ಬೆಳೆಸ್ಕೊಳ್ತಾ ಬರ್ತಾರೆ. ಈ ಮೈತ್ರಿ ಸರ್ಕಾರ ರಚನೆ ಆಯ್ತು ನೋಡಿ, 2020 ಸರ್ಕಾರ, ಕುಮಾರಸ್ವಾಮಿ ಅದೇ ರೀತಿಯಾಗಿ ಯಡಿಯೂರಪ್ಪನವರ ಮೈತ್ರಿ ಸರ್ಕಾರ. ಆ ಮೈತ್ರಿ ಸರ್ಕಾರ ರಚನೆ ಆಗೋದಕ್ಕೆ ಪ್ರಮುಖವಾದಂತಹ ಕಾರಣ ಆಗಿದ್ದು ಇದೇ janardhan reddy. ಅಂದ್ರೆ ಅವರೇ ಹಣವನ್ನ ಇನ್ವೆಸ್ಟ್ ಮಾಡಿ ಮೈತ್ರಿ ಸರ್ಕಾರ ರಚನೆ ಆಗೋದಕ್ಕೆ ಕಾರಣ ಆಗ್ತಾರೆ. ಅದಾದ ನಂತರ ಮೈತ್ರಿ ಸರ್ಕಾರ ರಚನೆ ಮಾಡೋದಕ್ಕೆ ಹೆಲ್ಪ್ ಮಾಡಿದ ಕಾರಣಕ್ಕಾಗಿ 2006ರಲ್ಲಿ MLC ಕೂಡ ಆಗ್ತಾರೆ. ಅದಾದ ಬಳಿಕ ನಿಮ್ಗೆ ಗೊತ್ತು, HD Kumaraswamy ಯಡಿಯೂರಪ್ಪನವರಿಗೆ ಕೈ ಕೊಡ್ತಾರೆ. 2008ರಲ್ಲಿ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಬಿಜೆಪಿ 110 ಸ್ಥಾನಗಳನ್ನ ಗೆದ್ಕೊಳ್ಳೋದಕ್ಕೆ ನೇರಾನೇರವಾದಂತ ಕಾರಣ ಅಂದ್ರೆ janardhan reddy. ಅಂದ್ರೆ ಅಷ್ಟರ ಮಟ್ಟಿಗೆ ಹಣವನ್ನ ತಂದು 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 ಇನ್ವೆಸ್ಟ್ ಮಾಡ್ತಾರೆ janardhan reddy. ಒಂದ್ ರೀತಿಯಲ್ಲಿ ಇಡೀ ಸರ್ಕಾರವನ್ನೇ janardhan reddy ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದರ ಪ್ರತಿಫಲ ಎನ್ನುವಂತೆ ಅವರು ಟೂರಿಸಂ ಮಿನಿಸ್ಟರ್ ಕೂಡ ಆಗ್ತಾರೆ. ಆಗ ಗೊತ್ತಲ್ಲ ಯಾವ ರೀತಿಯಾಗಿ ಕೊಳ್ಳೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಂತ ಹೇಳಿ. ಕೊಳ್ಳೆ ಹೊಡೆಯುವಂತ ಅವಶ್ಯಕತೆ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಮೊದಲೇ ಕೊಳ್ಳೆಯನ್ನ ಹೊಡೆದಾಗಿತ್ತು. ಒಟ್ಟಾರೆಯಾಗಿ ಇಡೀ ಸರ್ಕಾರವನ್ನೇ ತನ್ನ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಸ್ವಲ್ಪ ಮಟ್ಟಿಗೆ ಶೇಕ್ ಮಾಡಿದ್ರು ಕೂಡ ಸರ್ಕಾರವೇ ಶೇಕ್ ಆಗ್ಬೇಕು ಎನ್ನುವಷ್ಟರ ಮಟ್ಟಿಗೆ janardhan reddy ಪ್ರಖ್ಯಾತಿಯನ್ನು ಪಡಿತಾರೆ. ನೋಡಿ ಎಷ್ಟರ ಮಟ್ಟಿಗೆ ಅಂದ್ರೆ, ಒಂದು ಕಡೆಯಿಂದ ಗಣಿಗಾರಿಕೆ, ಮತ್ತೊಂದು ಕಡೆಯಿಂದ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ರಾಜಕೀಯದಲ್ಲೂ ಕೂಡ ಅತ್ಯಂತ ಸ್ಟ್ರಾಂಗ್ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಆಗ್ತಾರೆ. ರಾಜಕೀಯವಾಗಿ ಅವರಷ್ಟು ಪ್ರಭಾವ ಇರುವಂತ ವ್ಯಕ್ತಿ ಯಾರು ಇಲ್ವಾ ಅನ್ನುವಷ್ಟರ ಮಟ್ಟಿಗೆ ಅವರು ಫೇಮಸ್ ಆಗ್ತಾರೆ. ಇಷ್ಟೆಲ್ಲ ಆದ ನಂತರ ಒಂದಲ್ಲ ಒಂದು ದಿನ ಕಟ್ಟಿದಂತ ಸಾಮ್ರಾಜ್ಯ ಪತನ ಆಗ್ಲೇಬೇಕಲ್ಲ. ಒಂದು ಕಡೆಯಿಂದ ಸಿದ್ದರಾಮಯ್ಯನವರು ಆಗ ತೊಡೆ ತಟ್ಟಿ ಬಳ್ಳಾರಿಗೆ ಪಾದಯಾತ್ರೆಯನ್ನ ಮಾಡ್ತಾರೆ. janardhan reddyಯನ್ನ ಮುಳುಗಿಸ್ತೀನಿ ನಾನು ಅಂತ ಹೇಳಿ ಸವಾಲನ್ನ ಹಾಕ್ತಾರೆ. ಮತ್ತೊಂದು ಕಡೆಯಿಂದ ನಿಧಾನಕ್ಕೆ ಲೋಕಾಯುಕ್ತ ಆಗಿದ್ದಂತ ಸಂತೋಷ ಹೆಗಡೆ ಜನಾರ್ದನ ರೆಡ್ಡಿಯ ವಿರುದ್ಧ ಒಂದು ರಿಪೋರ್ಟ್ ಅನ್ನು ಕೂಡ ರೆಡಿ ಮಾಡ್ತಾರೆ. ಯಾವ ರೀತಿಯಾಗಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಯಾವ ರೀತಿಯಾಗಿ ಕೊಳ್ಳೆ ಹೊಡಿತಾ ಇದ್ದಾರೆ ಅಂತ ಹೇಳಿ ಈ ರಿಪೋರ್ಟ್ ಹಾಗೆ ಸಿದ್ದರಾಮಯ್ಯನವರ ಪಾದಯಾತ್ರೆ ಇದೆಲ್ಲದರ ಪ್ರತಿಫಲ ಎನ್ನುವಂತೆ 2011ರಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸಿಬಿಐ ಅಧಿಕಾರಿಗಳು ಬಂದು ಮನೆಯ ಬಾಗಿಲನ್ನ ತಡ್ತಾರೆ. ಮನೆಗೆ ಬರ್ತಾ ಇದ್ದ ಹಾಗೆ ಮನೆಯಲ್ಲಿ ಸಾಕಷ್ಟು ಚಿನ್ನ ಸಿಗತ್ತೆ, ಸಾಕಷ್ಟು ಹಣ ಸಿಗತ್ತೆ. ಮನೆಯ ಒಳಗಡೆ ಇದ್ದಂತ ಐಷಾರಾಮಿ ಆ ಲೈಫ್ ಸ್ಟೈಲ್ ನೋಡಿ ಸಿಬಿಐ ಅಧಿಕಾರಿಗಳ ಬೆಕ್ಕಸ ಬೆರಗಾಗಿ ಹೋಗ್ತಾರೆ. ಅಲ್ಲಿಂದ ಜನಾರ್ದನ್ ರೆಡ್ಡಿಯ ಬ್ಯಾಡ್ ಟೈಮ್ ಶುರುವಾಗುತ್ತೆ. 2011ರಿಂದ 2015ರವರೆಗೆ ಚಂಚಲಗುಡ್ಡ ಸೆಂಟ್ರಲ್ ಜೈಲ್ನಲ್ಲಿ ಕಾಲವನ್ನು ಕಳೆಯುವಂತ ಪರಿಸ್ಥಿತಿ ಜನಾರ್ದನ ರೆಡ್ಡಿಗೆ ಬರುತ್ತೆ. janardhan reddy ಆಗ ಜೈಲಿಗೆ ಹೋಗಿಲ್ಲ ಅಂತಾಗಿದ್ರೆ ರಾಜಕೀಯದಲ್ಲಿ ಅತ್ಯಂತ ಅಂದ್ರೆ ಅತ್ಯಂತ ಪವರ್ಫುಲ್ ವ್ಯಕ್ತಿ ಆಗ್ತಾ ಇದ್ರು. ಹೇಳೋದಿಕ್ಕಾಗ್ತಾ ಇರಲಿಲ್ಲ. ಸಿಎಂ ಸ್ಥಾನದವರೆಗೂ ಕೂಡ janardhan reddy ಹೋಗ್ತಾ ಇದ್ರು ಅಂತ ಕಾಣುತ್ತೆ. ಆದ್ರೆ ಆಗ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಯ್ತು. ಅವರ ಒಂದಷ್ಟು ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಯ್ತು. ಬೇರೆ ಬೇರೆ ರೀತಿಯಲ್ಲೂ ಕೂಡ ಜನಾರ್ದನ್ ರೆಡ್ಡಿಗೆ ಸಮಸ್ಯೆ ಆಯ್ತು. ಅವರ ಗಣಿಗಾರಿಕೆ ಕಂಪನಿ ಇದ್ದಂತ ಬಳ್ಳಾರಿಗೆ ಅವರಿಗೆ ಎಂಟ್ರಿ ಸಿಗದಂತ ಪರಿಸ್ಥಿತಿ ಎದುರಾಯ್ತು. ಇಷ್ಟೆಲ್ಲ ಆದ್ರೂ ಕೂಡ ಅವರ ಸಂಪತ್ತು ಮಾತ್ರ ಯಾವತ್ತೂ ಕೂಡ ಕರಗಲೇ ಇಲ್ಲ. ಇದು ಒಂದು ವಿಚಾರ. ಮತ್ತೊಂದು, ಅದಾದ ನಂತರ ಜಡ್ಜ್ಗೆ ಲಂಚ ಕೊಡೋದಕ್ಕೆ ಹೋಗಿದ್ರು. 2015ರಲ್ಲಿ ಅವರಿಗೆ ಜಾಮೀನು ಸಿಗುತ್ತೆ. ಆ ಸಂದರ್ಭದಲ್ಲಿ ನ್ಯಾಯಾಧೀಶರಿಗೆ ಲಂಚ ಕೊಡೋದಕ್ಕೆ ಹೋದಂತ ಪ್ರಕರಣವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಇದು janardhan reddy ಜೈಲಿಗೆ ಹೋದಂತ ಪ್ರಸಂಗ. ಅದಾದ ನಂತರ 2015ರಲ್ಲಿ ಜಾಮೀನು ಸಿಕ್ಕಿ ಹೊರಗಡೆ ಬಂದಂತ ಪ್ರಸಂಗ. ಅದಾದ ಅಂತಿಮವಾಗಿ janardhan reddy ಹೊರಗಡೆ ಬಂದ ನಂತರ ಒಂದಷ್ಟು ದಿನಗಳ ಕಾಲ ಬಳ್ಳಾರಿ ಎಂಟ್ರಿಗೆ ಅವಕಾಶ ಇರಲಿಲ್ಲ. ಅಂತಿಮವಾಗಿ ಇತ್ತೀಚೆಗೆ ಅಂಥದ್ದೊಂದು ಅವಕಾಶವೂ ಕೂಡ ಕೋರ್ಟ್ ಮೂಲಕ ಸಿಕ್ಕಿತ್ತು. ಕೊನೆಯದಾಗಿ ಮತ್ತೊಮ್ಮೆ ರಾಜಕಾರಣಕ್ಕೆ ಬಂದರು. ಪ್ರಾದೇಶಿಕ ಪಕ್ಷವೊಂದನ್ನ ಕಟ್ಟಿದ್ರು. ಗಂಗಾವತಿಯಲ್ಲಿ ಈ ವ್ಯಕ್ತಿಯನ್ನ ಶಾಸಕನಾಗಿ ಆ ಭಾಗದ ಜನ ಆಯ್ಕೆ ಮಾಡಿದ್ರು. ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ.
ಕೊನೆಯದಾಗಿ, ಈ ಹಿಂದೆ ಬಿಜೆಪಿಯಿಂದ ದೂರ ಆಗಿದ್ರು ಅಥವಾ ಬಿಜೆಪಿಯವರು ಕೂಡ ದೂರ ಇಟ್ಟಿದ್ರು. ಆದರೆ ಅದೇ ಬಿಜೆಪಿಯವರಿಗೆ ಮತ್ತೊಮ್ಮೆ janardhan reddy ಅನಿವಾರ್ಯ ಆಗಿಬಿಟ್ರು. ಹೀಗಾಗಿ janardhan reddy ಬಿಜೆಪಿಯ ಜೊತೆಗೆ ಮತ್ತೊಮ್ಮೆ ಗುರುತಿಸಿಕೊಂಡು ಬಿಟ್ರು. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಇನ್ನೇನು ಬದುಕು ಹಳಿಗೆ ಬಂತು, ಎಲ್ಲವೂ ಕೂಡ ಸರಿಯಾಯಿತು ಅನ್ನುವಷ್ಟರಲ್ಲಿ ಇದೀಗ janardhan reddy ಈ ಹಿಂದೆ 4 ವರ್ಷಗಳ ಕಾಲ ಜೈಲು ಸೇರದ ರೀತಿಯಲ್ಲಿ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಒಟ್ಟಾರೆ ಬಂಧುಗಳೇ, ಏನನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.